ನೆನ್ನೆ ಮದುವೆ ಮಾತುಕತೆಗೆ ಬಂದಂಗಿತ್ತು ಭವ್ಯ ಅವರ ಪೇರೆಂಟ್ಸ್ ಮತ್ತೆ ತ್ರಿವಿಕ್ರಮ್ ಅವ್ರ ಪೇರೆಂಟ್ಸ್. ಭವ್ಯಗಿಂತ ದಿವ್ಯ ಸೂಪರ್. ರಜತ್ ಕರೆಕ್ಟಾಗಿ ಹೇಳೋನ್ ಗುರು. ಮನೆಯವರೆಲ್ಲ ಬಕ ಪಕ್ಷಿ ಕಾಯ್ದಂಗೆ ಕಾಯ್ತಿದ್ರು, ಆಚೆಯಿಂದ ಒಂದು ಹುಡುಗಿ ಬಂದ್ರೆ ಸಾಕು ನೋಡಕ್ ಹಂಗೆ ಹಿಂಗೆ ಅಂತ. ಕರೆಕ್ಟ್ ಟೈಮ್ಗೆ Big Boss ಭವ್ಯ ಅವ್ರ ಅಕ್ಕ ದಿವ್ಯನ Big Boss ಮನೆಗೆ ಕರ್ಸಿದ್ರು. ಎಲ್ರು ಯಾವ ತರ ಕಾಯ್ತಾ ಇದ್ರು ಅಂತ ರಜತ್ ಬಂದ ತಕ್ಷಣ ಹೇಳಿದ್ರು, ನಾನು ಹೇಳಿಲ್ಲ ಗುರು ಭವ್ಯಗಿಂತ ದಿವ್ಯ ಸೂಪರ್ ಅಂತ. ಹಂಗೆ ರಜತ್ ಅಷ್ಟು ಇನ್ ಯಾರು ಫ್ಲರ್ಟ್ ಮಾಡಿಲ್ಲ ಗುರು. ಮದ್ವೆಯಾಗಿ ಎರಡು ಮಕ್ಳವೆ, ಕಳ್ಳ ಯಾವ ರೇಂಜ್ ಫ್ಲರ್ಟ್ ಮಾಡೋನ್ ರಜತ್ ಅಂದ್ರೆ. ಅವ್ರ ಅಕ್ಕ ಎಲಿವೇಟರ್ ಮೇಲ್ ಹೋಗೋರೆ, ಅವಾಗ ರಜತ್ ಹೇಳ್ತಾನೆ, ಹೇಳಿಲ್ವಾ ಒಳ್ಳೆ ಫಿಗರ್ ಬಂದ್ರು Big Boss ಮನೆ ಕೊನೆಗೂ ಹಂಗೆ ಹಿಂಗೆ ಅಂತ. ನಿಜನೇ ಗುರು, ಭವ್ಯಗಿಂತ ದಿವ್ಯನೇ ಸೂಪರ್ ಆಗವ್ರೆ. ಭವ್ಯನ್ ಕಳ್ಸ್ಬಿಟ್ಟು ದಿವ್ಯನ ಇನ್ನೊಂದು ತಿಂಗ್ಳು ಇಟ್ಕೊಂಡು ಇನ್ನೊಂದು ನಾಲ್ಕೈದು ವಾರ ಇರುತ್ತೆ ಮೇ ಬಿ. ಸೊ ಭವ್ಯನ್ ಕಳ್ಸಿ ದಿವ್ಯನ ಇಟ್ಕೊಂಡ್ರೆ ಬೆಸ್ಟ್. Big Boss ಯಾವ ರೇಂಜಲ್ಲಿ ಇದಕ್ಕೂ ಸ್ಕೀಮ್ ಹಾಕೋರು ನೋಡಿ. ತ್ರಿವಿಕ್ರಮ್ ಅವ್ರ ಅಮ್ಮ ಬಂದ್ರು ಹೋದ್ರು, ಭವ್ಯ ಅವ್ರ ಅಮ್ಮ ಬಂದ್ರು ಹೋದ್ರು, ಭವ್ಯ ಅವ್ರ ಅಕ್ಕನ ಮಗಳು ಬಂದ್ರು ಹೋದ್ರು. ಬಟ್ ದಿವ್ಯನ್ ಇನ್ನು Big Boss ಮನೇಲೆ ಇಟ್ಕೊಂಡವ್ರೆ. Big Boss ಕಂಟೆಂಟ್ ಯಾವ ರೇಂಜಲ್ಲಿ ಹಿಡಿತವ್ರೆ Big Boss, ಭವ್ಯಗಿಂತ ದಿವ್ಯ ಚೆನ್ನಾಗವ್ರೆ ಅಂತ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಅವ್ರಿಗೆ ಕೊಡ್ತಾವ್ರೆ ದಿವ್ಯ ಅವ್ರಿಗೆ. ಆಮೇಲೆ ಇನ್ನೂ ನಾವು ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ದಿವ್ಯ ಅವ್ರಿಗೆ ಭವ್ಯ ತ್ರಿವಿಕ್ರಮ್ ಯಾವ ತರ ಪರಿಚಯ ಮಾಡ್ಕೊಟ್ಲು ಅಂದ್ರೆ, ಇವನೇ ಗಂಡು ತ್ರಿವಿಕ್ರಮ್ ಅಂತ. ಗುರು ಒಳ್ಳೆ ಯಾವ ತರ ಐತೆ ಮದ್ವೆ ಮಾತುಕತೆಗೆ ಬೀಗ್ರು ಬೀಗ್ರು ಬಂದ್ ಮೀಟ್ ಮಾಡ್ದಂಗಿತ್ತು. ಈ ಕಡೆ ತ್ರಿವಿಕ್ರಮ್ ಅವ್ರ ಅಮ್ಮ ಬರ್ತಾರೆ, ಈ ಕಡೆ ಭವ್ಯವರಮ್ಮ ಬರ್ತಾರೆ. ಭವ್ಯವರಮ್ಮ ಬಂದು ತ್ರಿವಿಕ್ರಮ್ಗೆ ನಿನ್ನ ಅನ್ಸ್ಥಾನ ತುಂಬ್ತಾ ಇದ್ಯಪ್ಪ, ಇವ್ರ ಅಮ್ಮನ್ ತರ ನೀನಿದ್ಯಾ ಅಂತ ತ್ರಿವಿಕ್ರಮ್ಗೆ ಭವ್ಯವರಮ್ಮ ಹೇಳ್ತಾರೆ. ತ್ರಿವಿಕ್ರಮ್ ಅವ್ರ ಅಮ್ಮ ಬಂದು ಭವ್ಯ ಹಿಂಗೆ ನೀನ್ ನನ್ ಮಗಂಗ್ ತಾಯಿ ಆ ತರ ಇದ್ಯಾ ಕಣಪ್ಪ, ರಾಧಾಕೃಷ್ಣನ್ ತರ ಇದ್ದೀರಾ ನೀವಿಬ್ರು ಅಂತ. ಇದ್ ಲಿಟ್ರಲಿ ಯಾವ ತರ ಐತೆ, ಬೀಗ್ರು ಬೀಗ್ರು ಬಂದು ಒಬ್ರು ಇನ್ನೊಬ್ರನ್ನ ಇನ್ನೊಬ್ರು ಮತ್ತೊಬ್ರನ್ನ ಪ್ರೈಸ್ ಮಾಡ್ದಂಗಿತ್ತು. ಇವ್ರಮ್ಮ ಬಂದು ಅವ್ರನ್ನ ಹೊಗಳ್ತಾರೆ, ಅವ್ರಮ್ಮ ಬಂದು ಇವ್ರನ್ನ ಹೊಗಳ್ತಾರೆ. ನೋಡ್ಬೇಕಿದ್ ಆಚೆ ಹೋದ್ಮೇಲೆ ಯಾವ ತರ ಮುಂದುವರಿಯುತ್ತೆ ಇವ್ರಿಬ್ರದು ಅಂತ. ಲಿಟ್ರಲಿ ಅವ್ರ ಅಕ್ಕಂತೂ ಫಿಕ್ಸ್ ಆಗೋಗೋರು ಇವ್ರೆ ಅಂತ ಭವ್ಯ ಅವರೇ ಹೇಳ್ತಾರೆ, ಇವನೇ ಹುಡುಗ, ಹಂಗೆ ಆಚೆ ಬಂದ್ಮೇಲೆ ಮಾತಾಡೋಣ ಬಿಡ್ರಿ ಹಂಗೆ ಹಿಂಗೆ ಅಂತ. ತ್ರಿವಿಕ್ರಮು ನನ್ ಕಾಣಿಸೋವಷ್ಟೆಲ್ಲ ಒಳ್ಳೆನಲ್ಲ, ಓಕೆನಾ ನಿಮ್ಗೆ ಹಂಗೆ ಹಿಂಗೆ ಗುರು. ನಾನ್ ಶಾಕು ಲಿಟ್ರಲಿ ನೆನ್ನೆ ಮದುವೆ ಮಾತುಕತೆಗೆ ಬಂದಂಗಿತ್ತು ಭವ್ಯ ಅವರ ಪೇರೆಂಟ್ಸ್ ಮತ್ತೆ ತ್ರಿವಿಕ್ರಮ್ ಅವ್ರ ಪೇರೆಂಟ್ಸ್ ಅಂತಾನೆ ಹೇಳ್ಬೋದು. ಆಮೇಲೆ ಗುರು ತ್ರಿವಿಕ್ರಮ್ ಅವ್ರ ಅಮ್ಮ ಏನ್ ಗುರು ಎನರ್ಜಿ ಬಂದ ತಕ್ಷಣ ಪ್ರತಿಯೊಬ್ರು ನಗಿಸ್ಬಿಟ್ರು. ಕೌಂಟ್ರುಗಳು ಹೆಂಗೆ ಮಂಜಣ್ಣಂಗೆ, ಮಂಜಣ್ಣ ಉಗ್ರ ಅವತಾರ ತೋರಿಸ್ತೀರಾ ತೋರ್ಸಿ, ನನ್ ಮುಂದೆ ತೋರ್ಸಿ ಇವಾಗ, ಆ ನನ್ನ ಮಗಂಗೆ ನನ್ನ ಮಗನ್ ಮೇಲೆ ಯಾರ ಎಗ್ರಕೊಂಡು ಹೋಯ್ತೀರಾ ಜಗಳ ಆಡಕ ಹಂಗೆ ಹಿಂಗೆ ಬಂದ್ಬಿಟ್ಟು ಪ್ರತಿಯೊಬ್ರಿಗೂ ಸಕ್ಕದ ಕೊಟ್ರು ಗುರು. ತ್ರಿವಿಕ್ರಮ್ ಅವ್ರ ಅಮ್ಮಂಗೆ ಚೈತ್ರ ಫೇವರೇಟ್ ಅನ್ಸುತ್ತೆ, ಚೈತ್ರ ಬಗ್ಗೆ ಹೊಗಳೋದು. ನಂಗೆ ಚೈತ್ರನೇ ಸರಿ ಅಂತ ಚೈತ್ರ ನಗ್ ಮಾಡ್ಕೊಂಡಿದ್ದೇನೋ ಅವ್ರಮ್ಮ. ಪ್ರತಿಯೊಬ್ರಿಗೂ ಕೌಂಟ್ರ್ ಕೊತ್ಕೊಂಡ್ ಬಂದ್ರು. ಆಮೇಲೆ ಧನರಾಜ್ಗೆ ಸ್ಟಾರ್ಟಿಂಗ್ ಬಂದಾಗ ನನ್ನ ಮಗ ತಾನೇ ನಿನಗೆ ಮಾಸ್ಟರ್ ಫ್ರೆಂಡ್ ಅಂದಿದ್ದು, ಆಮೇಲೆ ದೋಸ್ತನ ಹತ್ರ ಕೊಟ್ಟೋದ ಅಂದ್ರು. ಅದಕ್ಕೆ ಧನರಾಜ್ ಅವರು, ಅಮ್ಮ ನಿಮ್ಮ ಮಗ ಜಿಂಕೆ ನೋಡಿಕೊಂಡು ಹೋಗಿದ್ದು, ನಾನು ಹೋಗಿದ್ದಲ್ಲ ಅಂದ್ರು. ಅವ್ರ ಅಮ್ಮ ಬಂದಾಗ ಸಖತ್ತಾಗಿತ್ತು ಗುರು ಎನ್ವಿರಾನ್ಮೆಂಟ್. ಈ ಕಡೆ ಪ್ರತಿಯೊಬ್ರು ರೇಗ್ಸ್ಕೊಂಡ್ ಬಂದ್ರು ಅವ್ರ ಅಮ್ಮ. ಆಮೇಲೆ ಧನರಾಜ್ ಅವ್ರು ರೊಟ್ಟಿ ತಿಂತಾ ಇರ್ತಾರೆ, ಮನೆಯಿಂದ ಬಂದಿರೋದು, ಹೆಂಗೈತೆ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಮ್ಮ, ನೀವು ಚೆನ್ನಾಗಿದ್ದೀರಾ ಅಂತಾರೆ. ನಿನ್ನಲ್ಲಪ್ಪ ಕೇಳಿದ್ದು ರೊಟ್ಟಿ ಹೆಂಗೈತೆ ಅಂತ ಕೇಳಿದ್ದು.
ತ್ರಿವಿಕ್ರಮ್ ಅವ್ರ ಅಮ್ಮ ಒಂದು ವೈಬ್ ಗುರು, ಇಡೀ ಮನೆನೇ ನಗ್ಸಾಕ್ಬಿಟ್ರು ಅವ್ರ ಅಮ್ಮ ಅಂತಾನೆ ಹೇಳ್ತೀನಿ. ಸೊ ಇದಾದ್ಮೇಲೆ ರಜತ್ ಅವ್ರ ಫ್ಯಾಮಿಲಿ ಬಂದ್ರು Big Boss ಮನೆ ಒಳಗೆ, ಅವ್ರ ಹೆಂಡತಿ ಬಂದ್ರು. ಬಂದ ತಕ್ಷಣ ರಜತ್ ಅವ್ರ ಏ ಮಕ್ಳನ್ನ ಕರ್ಕೊಂಡ್ ಬಂದಿಲ್ಲ ರೈಟ್ ಹೇಳ್ತಾ ಇರೋ ಅಂದ್ಬಿಟ್ಟು ಕಳಿಸ್ತಾರೆ. ತಿರ್ಗಿ ಆಮೇಲೆ ಅವರ ಮಗಳು ಮತ್ತೆ ಮಗ ಬರ್ತಾರೆ ರಜತ್ ಅವ್ರಿಗೆ. ಅವ್ರೊಂಥರ ಚೆನ್ನಾಗಿತ್ತು ಗುರು ಫ್ಯಾಮಿಲಿ. ಅವ್ರ ಮಗಳ ಜೊತೆ ಸಕ್ಕದಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು, ಮಗನ ಜೊತೆ ಕೂಡ, ವೈಫ್ ಜೊತೆ ಕೂಡ. ಆಮೇಲೆ Big Boss ಮಕ್ಳನ್ನ ಕಳ್ಸಿ ಕನ್ಫೆಷನ್ ರೂಮ್ಗೆ ಅಂತ ಹೇಳ್ತಾರೆ. ಅವ್ರ ಗಂಡ ಹೆಂಡತಿನೇ ಜಗಳಕ್ಕೆ ಬಿದ್ದಿದ್ರು ಅನ್ಬೇಕು, ಆ ರೇಂಜ್ ಕಿತ್ತಾಡ್ತಾರೆ. ಈ ಕರ್ಕೊಂಡು ಹೋಗು ಈ ಸಲ ಹೇಳಿ ಹಂಗೆ ಹಿಂಗೆ ಅಂತ ಹೊಡಕ್ಕೆ. That's why ನಿನ್ನೆ ಎಪಿಸೋಡ್ ಮಾತ್ರ ಒಂಥರ ಫನ್ ಫೀಲ್ಡ್, ಒಂಥರ ಕಣ್ಣಿಗೆ ಹಬ್ಬ ಮನ್ಸಿಗೆ ಹಬ್ಬ ಅಂತಾರಲ್ಲ ಆ ಥರನೇ ಇತ್ತು ನಿನ್ನೆ ಎಪಿಸೋಡು. ಚೆನ್ನಾಗಿತ್ತು ಗುರು, ಒಂಥರ ಹಾರ್ಟ್ ವಾರ್ಮಿಂಗ್ ಎಪಿಸೋಡ್ ಅಂತಾನೆ ಹೇಳ್ಬೋದು ನಾನೇ. ಆಮೇಲೆ ಎಲ್ಲರಿಗೂ ಪಾಸ್ ಕೊಟ್ಟಾಗ ಮುಖಕ್ಕೆ ಪೇಂಟ್ ಮಾಡೋದು, ಆಮೇಲೆ ಲಿಪ್ಸ್ಟಿಕ್ ಅಲ್ಲಿ ಇಲ್ಲೆಲ್ಲ ಬರೆಯೋದು. ಲಿಟ್ರಲಿ ಚೈತ್ರನ ರಜತ್ ಅವ್ರು ಯಾವ ರೇಂಜಲ್ಲಿ ಮಾಡಿದ್ರು ಅಂದ್ರೆ, ನೀವು ಅಬ್ಸರ್ವ್ ಮಾಡಿದ್ರೆ Big Boss ಅವ್ರು ಹೇಳ್ತಾರೆ ರಜತ್ ನಿಮಗೋಸ್ಕರ ಪ್ಲೇ ಕೊಡ್ತಾ ಇದ್ದೀನಿ ಅಂತ. Which means Big Boss ಅವ್ರು ಹೇಳ್ತಾರೆ ರಜತ್ನ ಹೋಗು ಹೋಗು ಚೈತ್ರನ್ ಮುಖ ಪೇಂಟ್ ಮಾಡು. ಪೇಂಟ್ ಮಾಡಿ ಡ್ರಾಯಿಂಗ್ ಮಾಡಿ ಕೂದಲ್ನೆಲ್ಲ ಹಿಂಗ್ ನಿಲ್ಸ್ಬಿಟ್ಟು ಚೈತ್ರನ್ ನೋಡಿ ಪ್ರತಿಯೊಬ್ರು ಯಾರು ನೋಡಿದ್ರು ಚೈತ್ರನ್ ನಗ್ಬೇಕು, ಆ ರೇಂಜಲ್ಲಿ ಸ್ಕ್ರ್ಯಾಪ್ ತರ ಮಾಡಿದ್ರು ರಜತ್ ಅವರು. ಸೊ ಇಷ್ಟ ಆಗಿತ್ತು ನಿನ್ನೆ ಎಪಿಸೋಡ್ನ ರಿವ್ಯೂ. ನನ್ಗೆ ಇಷ್ಟೆಲ್ಲ ಫುಲ್ ಖುಷಿ ಆಯಿತು. ನಿಮ್ಗೆ ಏನು ಅನಿಸ್ತು, ಇನ್ನೂ ಏನು ಆ್ಯಡ್ ಮಾಡಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.